ಬೆಂಗಳೂರಿನಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿ ದಟ್ಟವಾದ ಅರಣ್ಯದ ನಡುವೆ ಒಂದು ಪ್ರಾಚೀನ ಅರಮನೆ ಇತ್ತು. Rudravatiya Aramane ಎಂದೇ ಪ್ರಖ್ಯಾತವಾಗಿದ್ದ ಈ ಅರಮನೆ ನೂರಾರು ವರ್ಷಗಳಿಂದ ನಿರ್ಜನವಾಗಿತ್ತು. ದಂತಕಥೆಗಳ ಪ್ರಕಾರ ಈ ಅರಮನೆಯಲ್ಲಿ ವಾಸವಾಗಿದ್ದ ರಾಜ ರುದ್ರಪ್ರತಾಪನು ತನ್ನ ಕುಟುಂಬದ ಸದಸ್ಯರನ್ನು ಅಮಾನುಷವಾಗಿ ಕೊಂದು ನಂತರ ತಾನೂ ಆತ್ಮಹತ್ಯೆ ಮಾಡಿಕೊಂಡಿದ್ದನು. ಅಂದಿನಿಂದ ಆ ಅರಮನೆಯಲ್ಲಿ ಪ್ರೇತಗಳು ಮತ್ತು ದುಷ್ಟಶಕ್ತಿಗಳು ಅಲೆದಾಡುತ್ತಿವೆ ಎಂಬ ಭಯಾನಕ ಕಥೆಗಳು ಪ್ರಚಲಿತದಲ್ಲಿದ್ದವು. ಯಾರೂ ಆ ಅರಮನೆಯ ಹತ್ತಿರ ಸುಳಿಯುತ್ತಿರಲಿಲ್ಲ.
ಪಾತ್ರಗಳು: ಆಕಾಶ್, ಯುವ ಚಲನಚಿತ್ರ ನಿರ್ದೇಶಕ, ಸಾಹಸಿ. ಪ್ರಿಯಾ, ಆಕಾಶ್ನ ಗೆಳತಿ, ಇತಿಹಾಸ ಸಂಶೋಧಕಿ, ದೆವ್ವಗಳ ಬಗ್ಗೆ ನಂಬಿಕೆಯಿಲ್ಲ. ಸಂಜಯ್, ಆಕಾಶ್ನ ಸ್ನೇಹಿತ, ವಿಡಿಯೋಗ್ರಾಫರ್, ಸ್ವಲ್ಪ ಹೆದರುಗುಳ್ಳಿ. ರಾಜು, ಸ್ಥಳೀಯ ಹಳ್ಳಿಗ, ಅರಮನೆಯ ಬಗ್ಗೆ ಮಾಹಿತಿ ನೀಡುವವನು. ಕತೆ ಭಾಗ ಒಂದು: ಅರಮನೆಯತ್ತ ಪ್ರಯಾಣ. ಆಕಾಶ್ ತನ್ನ ಹೊಸ ಹಾರರ್ ಚಲನಚಿತ್ರಕ್ಕಾಗಿ ಒಂದು ವಿಭಿನ್ನ ಕಥಾಸ್ಥಳವನ್ನು ಹುಡುಕುತ್ತಾನೆ. ಅವನ ಸ್ನೇಹಿತ ಸಂಜಯ್ Rudravatiya Aramane ಬಗ್ಗೆ ಕೇಳಿದ ಕತೆಗಳನ್ನು ಹೇಳುತ್ತಾನೆ. ಪ್ರಿಯಾಳ ವಿರೋಧದ ನಡುವೆಯೂ ಆಕಾಶ್ ಆ ಅರಮನೆಗೆ ಹೋಗಿ ಚಿತ್ರೀಕರಣ ಮಾಡಲು ನಿರ್ಧರಿಸುತ್ತಾನೆ. ಮೂರು ಜನರು ಹಳ್ಳಿಯ ಹಿರಿಯ ರಾಜು ಅವರನ್ನು ಭೇಟಿಯಾಗುತ್ತಾರೆ. ರಾಜು ಅರಮನೆಯ ಬಗ್ಗೆ ಭಯಾನಕ ಕಥೆಗಳನ್ನು ಹೇಳಿ ಅವರನ್ನು ಹೋಗದಂತೆ ಎಚ್ಚರಿಸುತ್ತಾನೆ. ಅಲ್ಲಿ ದೆವ್ವಗಳಿವೆ, ಯಾರು ಒಳಗೆ ಹೋಗುತ್ತಾರೋ ಅವರು ಜೀವಂತವಾಗಿ ಹಿಂದಿರುಗುವುದಿಲ್ಲ ಎಂದು ಹೆದರಿಸುತ್ತಾನೆ. ಆದರೆ ಆಕಾಶ್ ಅದಕ್ಕೆ ತಲೆಕೆಡಿಸಿಕೊಳ್ಳುವುದಿಲ್ಲ. ದಟ್ಟವಾದ ಕಾಡಿನ ಮಧ್ಯದಿಂದ ಸಾಗುವ ಕಿರಿದಾದ ದಾರಿಯಲ್ಲಿ ಅವರ ಜೀಪ್ ಹಾದು ಹೋಗುವಾಗ ಹಳೆಯ ಮರದ ಕೊಂಬೆಯೊಂದು ಜೀಪ್ನ ಮೇಲೆ ಬೀಳುತ್ತದೆ. ಅವರು ಜೀಪ್ನಿಂದ ಇಳಿದು ಮುಂದೆ ನಡೆದೇ ಹೋಗಲು ನಿರ್ಧರಿಸುತ್ತಾರೆ. ಈ ಘಟನೆ ಸಂಜಯ್ಗೆ ಹೆಚ್ಚು ಭಯವನ್ನು ಉಂಟುಮಾಡುತ್ತದೆ.
ಭಾಗ ಎರಡು: ಅರಮನೆಯ ಒಳಗೆ. ಅವರು ಅರಮನೆಯ ಹತ್ತಿರ ತಲುಪುತ್ತಿದ್ದಂತೆಯೇ ವಾತಾವರಣ ಬದಲಾಗುತ್ತದೆ. ಪಕ್ಷಿಗಳ ಚಿಲಿಪಿಲಿ ನಿಲ್ಲುತ್ತದೆ. ಗಾಳಿಯು ಭೀಕರವಾಗಿ ಬೀಸುತ್ತದೆ. ಅರಮನೆಯ ಬೃಹತ್ ಕಬ್ಬಿಣದ ಗೇಟ್ ತುಕ್ಕು ಹಿಡಿದು ಭಾಗಶಃ ತೆರೆದಿತ್ತು. ಒಳಗೆ ಕಾಲಿಟ್ಟಾಗ ಬಾಗಿಲು ತನ್ನಿಂದ ತಾನೇ ಮುಚ್ಚಿಕೊಂಡು ದೊಡ್ಡ ಶಬ್ದ ಮಾಡುತ್ತದೆ. ಎಲ್ಲರೂ ಬೆಚ್ಚಿಬೀಳುತ್ತಾರೆ. ಅರಮನೆಯ ಒಳಗೆ ಕಾಲಿಟ್ಟಾಗ ಅಲ್ಲಿನ ಗಾಢವಾದ ನಿಶ್ಶಬ್ದ ಮತ್ತು ಧೂಳಿನ ವಾಸನೆ ಎಲ್ಲರನ್ನೂ ಆವರಿಸುತ್ತದೆ.
ಆಕಾಶ್ ತನ್ನ ಕ್ಯಾಮೆರಾದೊಂದಿಗೆ ಅರಮನೆಯ ಸುತ್ತಲಿನ ವಿಡಿಯೋಗಳನ್ನು ಸೆರೆಹಿಡಿಯಲು ಪ್ರಾರಂಭಿಸುತ್ತಾನೆ. ಪ್ರಿಯಾ ಹಳೆಯ ದಾಖಲೆಗಳನ್ನು ಹುಡುಕಲು ಪ್ರಾರಂಭಿಸುತ್ತಾಳೆ. ಸಂಜಯ್ ಪ್ರತಿ ಮೂಲೆಯಲ್ಲಿಯೂ ಭಯದಿಂದ ಅತ್ತಿತ್ತ ನೋಡುತ್ತಿರುತ್ತಾನೆ.
ಅವರು ಹಳೆಯ ಕೋಣೆಯೊಂದಕ್ಕೆ ಪ್ರವೇಶಿಸಿದಾಗ ಅಲ್ಲಿ ಗೋಡೆಗಳ ಮೇಲೆ ರಕ್ತದ ಕಲೆಗಳು, ಮುರಿದ ಪೀಠೋಪಕರಣಗಳು ಮತ್ತು ಹಳೆಯ ಕಾಲದ ವಸ್ತುಗಳು ಬಿದ್ದಿರುತ್ತವೆ. ಒಂದು ಕತ್ತಲ ಕೋಣೆಯಿಂದ ಯಾರೋ ಕೂಗಿದಂತಹ ಶಬ್ದ ಕೇಳಿಸುತ್ತದೆ. ಸಂಜಯ್ಗೆ ಮೈ ಜುಮ್ಮೆನ್ನುತ್ತದೆ. ಆದರೆ ಪ್ರಿಯಾ ಅದನ್ನು ಗಾಳಿಯ ಶಬ್ದ ಎಂದು ತಳ್ಳಿಹಾಕುತ್ತಾಳೆ. ಅವರು ಭೋಜನಾಲಯಕ್ಕೆ ಬಂದಾಗ ಒಂದು ಹಳೆಯ ಛಾಯಾಚಿತ್ರವನ್ನು ನೋಡುತ್ತಾರೆ. ಅದರಲ್ಲಿ ರಾಜ ರುದ್ರಪ್ರತಾಪ ತನ್ನ ಕುಟುಂಬದೊಂದಿಗೆ ಇದ್ದಾನೆ. ಆದರೆ ರಾಜನ ಕಣ್ಣುಗಳು ಕೆಂಪಾಗಿದ್ದು ಒಂದು ವಿಚಿತ್ರ ನಗು ಅವನ ಮುಖದಲ್ಲಿತ್ತು.
ಭಾಗ ಮೂರು: ಭಯಾನಕ ಘಟನೆಗಳು. ರಾತ್ರಿ ಆಗುತ್ತದೆ. ಅವರ ಮೊಬೈಲ್ ಫೋನ್ಗಳು ಸಿಗ್ನಲ್ ಕಳೆದುಕೊಳ್ಳುತ್ತವೆ. ಅರಮನೆಯಲ್ಲಿ ದೀಪಗಳನ್ನು ಹಾಕಿದಾಗ ಅವು ಮಿನುಗಲು ಪ್ರಾರಂಭಿಸುತ್ತವೆ. ವಿಚಿತ್ರ ನೆರಳುಗಳು ಗೋಡೆಗಳ ಮೇಲೆ ಕಾಣಿಸಿಕೊಳ್ಳುತ್ತವೆ. ಪ್ರಿಯಾ ಪುಸ್ತಕಗಳನ್ನು ಓದುತ್ತಿದ್ದಾಗ ಅವಳ ಹಿಂದೆ ಒಂದು ಮಗು ನಿಂತಂತಹ ಭಾವನೆ ಆಗುತ್ತದೆ. ಅವಳು ಹಿಂದಿರುಗಿ ನೋಡಿದಾಗ ಯಾರೂ ಇರುವುದಿಲ್ಲ. ಮಧ್ಯರಾತ್ರಿಯಲ್ಲಿ ಸಂಜಯ್ ತನ್ನ ರೂಮಿನಲ್ಲಿ ಮಲಗಿದ್ದಾಗ ಅವನಿಗೆ ಯಾರೋ ತನ್ನ ಕುತ್ತಿಗೆಯನ್ನು ಹಿಡಿದಂತೆ ಅನಿಸುತ್ತದೆ. ಅವನು ಕಷ್ಟಪಟ್ಟು ಬೆಳಕು ಹಾಕಿದಾಗ ಅವನ ತಲೆಯ ಮೇಲೆ ಹಳೆಯ ರಕ್ತದ ಕಲೆಯೊಂದು ಇರುತ್ತದೆ. ಅವನು ಗಾಬರಿಯಾಗಿ ಆಕಾಶ್ ಮತ್ತು ಪ್ರಿಯಾಳನ್ನು ಕರೆದು ವಿಷಯ ಹೇಳುತ್ತಾನೆ. ಆದರೆ ಅವರು ನಂಬುವುದಿಲ್ಲ. ಆಕಾಶ್ ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡಿದ ವಿಡಿಯೋಗಳನ್ನು ಪರಿಶೀಲಿಸುತ್ತಾನೆ. ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಅವನೊಬ್ಬನೇ ಮಾತನಾಡುತ್ತಿರುವಾಗ ಅವನ ಹಿಂದೆ ಒಂದು ಮಸುಕಾದ ಆಕೃತಿ ಹಾದುಹೋಗುವುದು ರೆಕಾರ್ಡ್ ಆಗಿರುತ್ತದೆ. ಇದನ್ನು ನೋಡಿ ಎಲ್ಲರೂ ದಿಗ್ಭ್ರಮೆಗೊಳ್ಳುತ್ತಾರೆ. ಭಾಗ ನಾಲ್ಕು: ಆತ್ಮಗಳ ಪ್ರತಿಧ್ವನಿ. ಅರಮನೆಯ ಒಳಗಿನ ವಾತಾವರಣ ಮತ್ತಷ್ಟು ಭೀಕರವಾಗುತ್ತದೆ. ಗೋಡೆಗಳ ಮೇಲೆ ರಕ್ತದ ಕಲೆಗಳು ತಾನಾಗಿಯೇ ಕಾಣಿಸಿಕೊಳ್ಳುತ್ತವೆ. ಹಳೆಯ ವಸ್ತುಗಳು ತಮ್ಮಿಂದ ತಾವೇ ಬೀಳುತ್ತವೆ. ಒಂದು ರಾತ್ರಿ ಪ್ರಿಯಾ ಒಂಟಿಯಾಗಿ ಒಂದು ಹಳೆಯ ಗ್ರಂಥಾಲಯದಲ್ಲಿ ಇತಿಹಾಸವನ್ನು ಸಂಶೋಧಿಸುತ್ತಿದ್ದಾಗ ಅವಳಿಗೆ ಮಗು ಅಳುವ ಶಬ್ದ ಕೇಳಿಸುತ್ತದೆ. ಅವಳು ಧೈರ್ಯ ಮಾಡಿ ಶಬ್ದ ಬಂದ ಕಡೆಗೆ ಹೋದಾಗ ಒಂದು ಮುಚ್ಚಿದ ಕೋಣೆಯ ಬಾಗಿಲು ತಾನಾಗಿಯೇ ತೆರೆದುಕೊಳ್ಳುತ್ತದೆ. ಒಳಗೆ ಹೋದರೆ ಅಲ್ಲೊಂದು ತೊಟ್ಟಿಲಿತ್ತು. ತೊಟ್ಟಿಲಲ್ಲಿ ಒಂದು ರಕ್ತಸಿಕ್ತ ಗೊಂಬೆಯಿತ್ತು. ಅದನ್ನು ಮುಟ್ಟುತ್ತಿದ್ದಂತೆಯೇ ಗೊಂಬೆಯಿಂದ ಒಂದು ಮಗು ಅಳುವ ಭಯಾನಕ ಶಬ್ದ ಬರುತ್ತದೆ. ಪ್ರಿಯಾ ಅಲ್ಲಿಂದ ಭಯದಿಂದ ಓಡಿಹೋಗುತ್ತಾಳೆ. ಅರಮನೆಯ ಹಿಂದಿನ ರಾಜ ರುದ್ರಪ್ರತಾಪನ ಆತ್ಮವು ಅವರನ್ನು ಹಿಂಬಾಲಿಸುತ್ತಿದೆ ಎಂದು ಅವರಿಗೆ ಅರ್ಥವಾಗುತ್ತದೆ. ರಾಜನು ತನ್ನ ಕುಟುಂಬವನ್ನು ಹೇಗೆ ಕೊಂದೆನೆಂದು ತೋರಿಸುವ ದೃಶ್ಯಗಳು ಅವರ ಕಣ್ಣೆದುರು ಹಾದುಹೋಗುತ್ತವೆ. ಭಾಗ ಐದು: ಪಾರು ಮಾಡಲು ಹೋರಾಟ.
ಅರಮನೆಯಲ್ಲಿ ರಾತ್ರಿ ಕಳೆದಂತೆ ದುಷ್ಟಶಕ್ತಿಗಳ ಚಟುವಟಿಕೆ ಹೆಚ್ಚಾಗುತ್ತದೆ. ರಾಜನ ಆತ್ಮವು ಅವರನ್ನು ಒಬ್ಬೊಬ್ಬರನ್ನಾಗಿ ಆಕ್ರಮಿಸಲು ಪ್ರಯತ್ನಿಸುತ್ತದೆ. ಸಂಜಯ್ಗೆ ರಾಜನ ಆತ್ಮ ಸೇರಿಕೊಂಡು ವಿಚಿತ್ರವಾಗಿ ವರ್ತಿಸಲು ಶುರುಮಾಡುತ್ತದೆ. ಅವನು ಆಕಾಶ್ ಮತ್ತು ಪ್ರಿಯಾಳನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆಕಾಶ್ ಮತ್ತು ಪ್ರಿಯಾ ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಅರಮನೆಯಿಂದ ಹೊರಗೆ ಹೋಗುವ ದಾರಿ ಯಾವುದೂ ಅವರಿಗೆ ಸಿಗುವುದಿಲ್ಲ. ಪ್ರಿಯಾ ಹಳೆಯ ಪುಸ್ತಕದಲ್ಲಿ ರಾಜನ ಆತ್ಮವನ್ನು ಶಾಂತಗೊಳಿಸಲಿರುವ ಮಂತ್ರಗಳನ್ನು ಕಂಡುಕೊಳ್ಳುತ್ತಾಳೆ. ಆದರೆ ಆ ಮಂತ್ರಗಳನ್ನು ಜಪಿಸುವಾಗ ರಾಜನ ಆತ್ಮವು ತೀವ್ರವಾಗಿ ಅವರನ್ನು ತಡೆಯಲು ಪ್ರಯತ್ನಿಸುತ್ತದೆ. ಕೊನೆಗೆ ಅವರು ಹೇಗೋ ಮಂತ್ರಗಳನ್ನು ಪಠಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಆಕಾಶ್ ರಾಜನ ಕುಟುಂಬದ ಆತ್ಮಗಳನ್ನು ಶಾಂತಗೊಳಿಸುವ ಮಾರ್ಗವನ್ನು ಕಂಡುಕೊಳ್ಳುತ್ತಾನೆ. ಕುಟುಂಬವನ್ನು ಕೊಂದು ರಾಜನಿಂದ ಆಕ್ರಮಿಸಲ್ಪಟ್ಟ ಮಗುವಿನ ಆತ್ಮವನ್ನು ಅವರು ಶಾಂತಗೊಳಿಸುತ್ತಾರೆ.
ಕೊನೆಯ ಭಾಗ, ಅರಮನೆಯ ಶಾಂತಿ. ಮಂತ್ರಗಳಿಂದಾಗಿ ರಾಜನ ಆತ್ಮವು ಶಾಂತವಾಗಿ ಅರಮನೆಯನ್ನು ಬಿಟ್ಟು ಹೋಗುತ್ತದೆ. ಸಂಜಯ್ ಸಹ ಸಾಮಾನ್ಯ ಸ್ಥಿತಿಗೆ ಮರಳುತ್ತಾನೆ. ಅರಮನೆಯಲ್ಲಿದ್ದ ಭಯಾನಕ ಶಕ್ತಿಗಳು ಮಾಯವಾಗುತ್ತವೆ. ಅವರಿಗೆ ಅಲ್ಲಿನ ವಾತಾವರಣದಲ್ಲಿ ಶಾಂತಿ ನೆಲೆಸಿದ್ದ ಅನುಭವವಾಗುತ್ತದೆ. ಅವರು ಅರಮನೆಯಿಂದ ಹೊರಬಂದಾಗ ಸೂರ್ಯೋದಯವಾಗುತ್ತಿರುತ್ತದೆ. ಅರಮನೆಯು ಈಗ ಪ್ರಶಾಂತವಾಗಿ ಕಾಣುತ್ತದೆ. ಅವರು ಈ ಭಯಾನಕ ಅನುಭವವನ್ನು ಎಂದಿಗೂ ಮರೆಯುವುದಿಲ್ಲ. ಆಕಾಶ್ ತನ್ನ ಚಲನಚಿತ್ರಕ್ಕೆ ಒಂದು ಅದ್ಭುತ ಕಥಾವಸ್ತುವನ್ನು ಕಂಡುಕೊಂಡಿದ್ದನು. ಆದರೆ ಆ ಘಟನೆಗಳು ಅವನ ಮನಸ್ಸಿನಿಂದ ಎಂದಿಗೂ ಅಳಿಸಿ ಹೋಗುವುದಿಲ್ಲ.
ಅಂತ್ಯ. ಅವರು ತಮ್ಮ ಜೀಪನ್ನು ಹುಡುಕಿಕೊಂಡು ಹಳ್ಳಿಗೆ ವಾಪಸ್ಸು ಹೋಗುತ್ತಾರೆ. ಆದರೆ ಅರಮನೆಯಲ್ಲಿ ಅವರು ಕಂಡುಕೊಂಡ ಒಂದು ರಕ್ತಸಿಕ್ತ ಗೊಂಬೆಯು ಅವರ ಬ್ಯಾಗಿನಲ್ಲಿ ಇರುತ್ತದೆ. ಇದು ಕಥೆಯ ಮುಂದುವರಿದ ಭಾಗಕ್ಕೆ ಒಂದು ಸುಳಿವು ನೀಡುತ್ತದೆ ಅಥವಾ ಒಂದು ಸಣ್ಣ ಚಿಲ್ಲರ್ ಅನುಭವವನ್ನು ನೀಡುತ್ತದೆ. ಕಥೆ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿ. ಕಥೆಯ ನಿರೂಪಕ ಮತ್ತು ಬರೆದವರು ಸದಾನಂದ್ ಬಡಿಗೇರ್.